ಈ ರಂಗಭೂಮಿಯಲ್ಲಿ ಇರೋರಿಗೆ ಒಬ್ಬೊಬ್ಬರಿಗೂ ಒಂದೊಂದು ಕಾರಣ ಇರುತ್ತೆ. ಕೆಲವರು ಬಿಸ್ನೆಸ್ ಮಾಡೋದಕ್ಕೆ ಈ ರಂಗಭೂಮಿಗೆ ಬರ್ತಾರೆ, ಇನ್ನು ಕೆಲವರು ಟೈಮ್ ಪಾಸ್ ಮಾಡೋದಕ್ಕೆ ಬರ್ತಾರೆ, ಮತ್ತೆ ಕೆಲವರು ಎಂಟರ್ಟೈನ್ ಮಾಡೋದಕ್ಕೆ ಬರ್ತಾರೆ. ಆದರೆ ಇದನ್ನೇ ನಂಬಿಕೊಂಡು ಇರೋ ಕಲಾವಿದರಿಗೆ ಇದೇ ಜೀವನ, ಇದರಿಂದನೇ ಬದುಕು ಅಂತ ಯಾರಿಗೂ ಅರ್ಥ ಆಗಲ್ಲ. ನಾನು ಹೇಳೋದೇನೆಂದರೆ, ಈ ರಂಗಭೂಮಿ ಕಲಾವಿದರನ್ನ ನಿಮ್ಗಿಷ್ಟ ಬಂದಂಗೆ ನೀವು ಅರ್ಥ ಮಾಡ್ಕೊಳ್ಳೋದನ್ನು ಬಿಟ್ಟು, ಈ ಕಲಾವಿದರಿಗೂ ಒಂದು ಮನಸ್ಸಿದೆ, ಆ ಮನಸ್ಸಿಗೂ ನೋವಿರುತ್ತೆ ಅಂತ ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ? ಯಾಕೆ ಅಂದರೆ ನಾನು ಒಬ್ಬ ರಂಗಭೂಮಿ ಕಲಾವಿದ.
ಬಾಳಿನ ಬೀದಿ ಏರುಪೇರು, ಇಲ್ಲಿ ಸಾಗಲೇಬೇಕು ನಮ್ಮ ತೇರು. ಬಾಳಿನ ಬೀದಿ ಏರುಪೇರು, ಇಲ್ಲಿ ಸಾಗಲೇಬೇಕು ನಮ್ಮ ತೇರು.